ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಬಿಂದಾಸಾಗಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ಬನ್ನಿ, ಇವತ್ತು YouTube ನೋಡ್ಕೊಂಡು ಒಂದು ಬ್ಲೌಸ್ ಡಿಸೈನನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಬ್ಲೌಸ್ನೇ ಸ್ಟಿಚಿಂಗ್ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ, ಬ್ಯಾಕ್ ಸೈಡ್ ಮಾತ್ರ ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸ್ತೀನಿ. ಅದಾದಮೇಲೆ ಇವತ್ತು ಓಟ್ ಹಾಕ್ಬೇಕಿದ್ದು ಶುಕ್ರವಾರದ ವ್ಲಾಗು, ಓಟ್ ಹಾಕಕ್ಕೆ ಹೋಗಬೇಕು. ಸೊ ಓಟ್ ಹಾಕಿದಾದ್ಮೇಲೂ ಅಲ್ಲೊಂದು ಮನೆಗೆ ಹಸುಗಳಿದೆ, ಅಲ್ಲಿಗೂ ಹೋಗ್ಬೇಕು ಅನ್ಕೊಂಡಿದ್ದೀವಿ. ಸೊ ನೋಡೋಣ, ಅಲ್ಲಿಗೆ ಹೋದರೆ ಅಲ್ಲೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ರೀತಿ ಬೋಟ್ ನೆಕ್ಕನ್ನು ಕಟ್ ಮಾಡಿದ್ದೀನಿ. ಸೊ ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ನೋಡೋಣ. ಈಗ ಇದು ಲೈನಿಂಗು, ಸೊ ಇದು ಮೇನ್ ಫ್ಯಾಬ್ರಿಕ್ ಇದು. ಸೊ ಇದು ಮೇನ್ ಫ್ಯಾಬ್ರಿಕ್ಕು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗನ್ನು ಹಾಕ್ಕೊಂಡು ಇದು ನಾವೇನು ಡಿಸೈನ್ ಕಟ್ ಮಾಡಿರ್ತೀವಲ್ಲ ಇದನ್ನು ನಾನು ಸ್ಟಿಚಿಂಗ್ ಮಾಡ್ಕೋತಿದ್ದೀನಿ. ಸ್ಟಿಚಿಂಗ್ ಮಾಡಿದಾದಮೇಲೆ ಉಲ್ಟಾ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇದೇ ರೀತಿ ಮೇನ್ ಫ್ಯಾಬ್ರಿಕ್ ಸೀದಾ ಇರಬೇಕು, ಲೈನಿಂಗ್ ಸೀದಾ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಹಾಕ್ಕೊಂಡು ಸೊ ಅದನ್ನು ಸ್ಟಿಚಿಂಗ್ ಮಾಡಿದ ಆದಮೇಲೆ ಉಲ್ಟಾ ಮಾಡಬೇಕು. ಅದು ಯಾವ ರೀತಿ ಏನು ಅನ್ನೋದನ್ನು ಸ್ವಲ್ಪ ನಾನು ತೋರಿಸ್ತೀನಿ. ಸೊ ನೋಡಿ, ನಾನು ಮೇನ್ ಫ್ಯಾಬ್ರಿಕ್ಕಿಂದ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಸೊ ನಾವು ಯಾವ ರೀತಿ ಡಿಸೈನನ್ನು ಒಂದು ಇದರಲ್ಲಿ ಬರ್ಕೊಂಡಿದ್ದೀನಿ ನಾನು ಮಾರ್ಕಿಂಗ್ ಚಾಕಲ್ಲಿ. ಸೊ ಅದೇ ರೀತಿ ಡಿಸೈನನ್ನು ನಾನು ಇಲ್ಲಿ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಅದನ್ನು ಬರ್ಕೊಳ್ಳಿ. ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ಕೆಳಗಡೆ ಪಾರ್ಟನ್ನು ಸಹಿತ ಇದು ಏನು ಹಿಂದ್ಗಡೆ ಕೆಳಗಡೆ ಪಾರ್ಟ್ ಬರುತ್ತಲ್ವ, ಸೊ ಸುಕ್ಕು ಬರದ ರೀತಿ ಇದನ್ನು ಸಹಿತ ನಾನು ಸ್ಟಿಚಿಂಗನ್ನು ಮಾಡ್ಕೊಳ್ತೀನಿ. ಈಗ ಫುಲ್ ಸ್ಟಿಚ್ ಆಗಿದೆ ಇದು ಕೆಳಗಡೆ ಪಾರ್ಟು. ಸೊ ಈಗ ಏನು ಮೇನ್ ಫ್ಯಾಬ್ರಿಕ್ ಇಲ್ಲಿ ಇದೆಯಲ್ಲ, ಸೊ ನಾನೀಗ ಇದನ್ನು ಕಟ್ ಮಾಡ್ಕೊಳ್ತೀನಿ.
ಸೊ ನೋಡಿ, ನಾನು ಈ ಥರ ಡಿಸೈನ್ ಇಟ್ಟಿದ್ದೆ, ಅಂದರೆ ಒಂಥರ ಕುಂಬು ಡಿಸೈನ್ ಇಟ್ಟಿದ್ದೀನಿ. ಸೊ ಈಗ ಇದನ್ನು ಸ್ಟಿಚಿಂಗ್ ಮಾಡಿದ ಆದಮೇಲೆ ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಟಕ್ಸ್ ಹಾಕ್ಕೊಳ್ತೀನಿ, ಸುಕ್ಕು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಸ್ವಲ್ಪ ಸ್ವಲ್ಪ ಟಕ್ಸ್ ಹಾಕ್ಕೊಂಡ್ರೆ ನಾವು ಬಟ್ಟೆನ ತಿರುಗಿಸಿದಾಗ ಯಾವುದೇ ರೀತಿ ಸುಕ್ಕು ಅನ್ನೋದು ಬರೋದಿಲ್ಲ. ಸೊ ಈ ಥರ ಇದೇನೋ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಚ್ಚು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ನಾನು ಕಚ್ಚುಗಳನ್ನ ಹಾಕೊಂಡು ಆದಮೇಲೆ ಇಲ್ಲಿ ಹಿಂದೆಗಡೆನ ಸ್ಟಿಚ್ ಮಾಡಿರ್ತೀವಲ್ಲ ಕೆಳಗೆ, ಸೊ ಈಗ ಇದನ್ನು ಈ ರೀತಿ ತಿರುಗಿಸ್ಕೊಳ್ಳೋಣ. ಸೊ ತಿರುಗಿಸ್ಕೊಂಡಾಗ ನಮಗೆ ಫೈನಲ್ ಲುಕ್ ತೋರಿಸ್ತೀನಿ ನಾನು ಯಾವ ರೀತಿ ಕಾಣುತ್ತೆ. ನಾವಿಷ್ಟು ಸ್ಟಿಚ್ ಮಾಡಿ ತಿರುಗಿಸ್ಕೊಂಡಾಗ ಯಾವ ರೀತಿ ಕಾಣುತ್ತೆ, ಅದು ಆದಮೇಲೆ ನಾವು ಯಾವಾಗ ಏನನ್ನು ಸ್ಟಿಚ್ ಮಾಡ್ಬೇಕನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ನೋಡಿ, ಈ ರೀತಿ ಕಾಣುತ್ತೆ, ಕಾಣಿಸ್ತಾ ಇದೆ ಅನ್ಕೊಂಡು ಇದನ್ನು ಫುಲ್ ಸ್ಟಿಚ್ ಮಾಡಿ ತೋರಿಸ್ತೀನಿ ನಾನು. ಸೊ ಈಗ ಹೆಂಗಪ್ಪ ಸ್ಟಿಚ್ ಮಾಡೋದ್ರೆ, ಈಗ ಲೈನಿಂಗ್ ಬಟ್ಟೆನ ಈ ಥರ ಒಳಗಡೆ ಇರುತ್ತೆ, ಫ್ಯಾಬ್ರಿಕ್ ಮೇಯ್ನ್ ನಾವು ಸೀದಾ ಸೀರೆ ಬಟ್ಟೆ ತಗೊಂಡಿದ್ರಲ್ಲ ಅದನ್ನು ಈ ಥರ ಇಟ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊತಾ ಬರೋಣ. ಸೊ ನೋಡಿ, ನಾನು ಮೇಯ್ನ್ ಫ್ಯಾಬ್ರಿಕ್ನ ನಿಮಗೆ ತೋರಿಸಿದ್ನಲ್ಲ, ಆ ಥರ ಸೀದಾ ಮಾಡಿಕೊಂಡು ಈಗ ಇಲ್ಲಿ ಕೆಳಗಡೆ ನಾವೇನು ಸ್ಟಿಚಿಂಗ್ ಮಾಡಿದ್ವಲ್ಲ, ಸೊ ಇದನ್ನು ಲೈನಿಂಗ್ ಬಟ್ಟೆ ಈ ಥರ ಒಳಕ್ಕೆ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಸ್ಟಿಚಿಂಗನ್ನು ಹಾಕ್ಕೊಡ್ತೀನಿ.
ಸೊ ನೋಡಿ, ಈ ಥರ ಬಂದಿದೆ. ಸೊ ಇಲ್ಲಿಗೆ ಎರಡು ಕಟ್ಟ ನಾಟನ್ನು ಹಾಕಬೇಕು. ಸೊ ನಾನು ಅವನ್ನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಬಂದಿದೆ ಫೈನಲ್ ಲುಕ್ಕು. ಸೊ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಸೊ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಯಾವ ಡಿಸೈನ್ ಬೇಕು ಕೇಳಿ. ಇನ್ನು ಕೆಲವೊಂದು ಡಿಸೈನನ್ನು ನಾನು ನಿಮಗೆ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ.
ಹಾಗೆ ನೋಡಿ, ನಾವಿವಾಗ ಓಟ್ ಹಾಕಕ್ಕೆ ಹೋಗಿದ್ವಿ, ಓಟ್ ಹಾಕಿ ಬಂದ್ವಿ. ನಮ್ಮ ಮತ ನಮ್ಮ ಹಕ್ಕನ್ನು ನಾವು ಚಲಾಯಿಸಿ ಬಂದಿದ್ದೇವೆ. ಸೊ ನಮಗೆ ಇಷ್ಟವಾದ ಪಕ್ಷಕ್ಕೆ ನಾವು ಓಟ್ ಹಾಕಿ ಬಂದ್ವಿ. ಅದು ಇಂಥದ್ದೇ ಅಂತ ಹೇಳ್ಬೋದು. ಆದರೂ ಸಹಿತ ದೇಶದ ಉದ್ಧಾರಕ್ಕಾಗಿ ನಾವು ಹಾಕಿರುವ ಓಟು ತುಂಬ ಅತ್ಯಮೂಲ್ಯ. ಒಂದೊಂದು ಓಟು ಸಹಿತ ತುಂಬ ಮುಖ್ಯ. ಸೋಲು ಗೆಲುವಿನ ಪ್ರಶ್ನೆ ಅಂತಂದೇ ಹೇಳ್ಬೋದು. ಸೊ ಇವತ್ತು ನಮ್ಮ ಮತವನ್ನು ದೇಶದ ಬೆಂಬಲ, ದೇಶ ಉದ್ಧಾರ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಮ್ಮ ಹಸ್ಬೆಂಡು ಒಂದೇ ಪಕ್ಷಕ್ಕೆ ಓಟ್ ಹಾಕಿ ಬಂದಿದ್ದೀವಿ. ಸೊ ಅದಿಂಥ ಪಕ್ಷ ಅಂತ ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ. ನಾನು ಮೋದಿಜಿಯವರನ್ನು ನಂಬಿ ಮೋದಿಜಿಯವರಿಗೆ ಓಟ್ ಹಾಕಿದ್ದೀನಿ. ಸೊ ಯಾವುದೇ ರೀತಿ ಕಾಂಗ್ರೆಸ್ ಅಂತ ಏನಿಲ್ಲ, ನಾನು BJPಗೆ ಓಟ್ ಹಾಕಿರೋದು. ಸೊ ನಮಗೆ ಮೋದಿಜಿಯವರು ಬೇಕು, ನಮ್ಮ ದೇಶ ಉದ್ಧಾರ ಆಗಬೇಕು, ಆದಷ್ಟು ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕು. ಕೆಲವೊಂದು ಈ ಹಳ್ಳಿ ಜೀವನದಲ್ಲಿ ದಿನಸಿ ತರಕಾರಿ ಪ್ರತಿಯೊಂದು ಸಹಿತ ರೇಟ್ ಆಗಿದೆ. ಸೊ ಅದು ಸ್ವಲ್ಪ ಲೋ ಬಜೆಟ್ ಆಗಬೇಕು, ಮತ್ತು ಎಲ್ರಿಗೂ ಸಮಾನತೆ ಇರಬೇಕು. ಇದೇನು ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಜನರಲ್ಲು ಅಂತಂದರೆ ಅವ್ರಿಗೊಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಒಂದು ಫೀಸು ಪ್ರತಿಯೊಂದು ಸಹಿತ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈಗ ಜನರಲ್ಲಲ್ಲೂ ಬಡವರು ಇರ್ತಾರೆ, ರೈತರು ಕೆಲವೊಬ್ಬರು ಕಟ್ಟೋಕ್ಕೂ ತುಂಬ ಕಷ್ಟಪಡ್ತಿರ್ತಾರೆ. ಸೊ ಮೋದಿಜಿಯವರು ಎಲ್ಲರೂ ಸಮಾನತೆಯಾಗಿರಲಿ ಅಂತ ನೋಡ್ತಾರೆ, ಯಾವುದೇ ರೀತಿ ಮೇಲು ಕೀಳು ಅನ್ನೋ ಭಾವನೆ ನೋಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಆ BJP ಪಕ್ಷನ ಆರಿಸ್ಕೊಂಡು ಅದಕ್ಕೆ ನಾವು ಓಟ್ ಹಾಕಿದ್ದೀವಿ. ಸೊ ಇದರಲ್ಲಿ ಯಾವುದೇ ರೀತಿ ನಮಗೆ ಮೋಸ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಇದುವರೆಗೂ ಆಗಿಲ್ಲ, ಇನ್ನು ಮುಂದಕ್ಕೂ ಆಗೋದಿಲ್ಲ. ಸೊ ಮೋದಿಜಿಯವರೇ ಮತ್ತೊಮ್ಮೆ ಪ್ರಧಾನಿ ಆಗಬೇಕನ್ನೋ ಕಾರಣಕ್ಕೋಸ್ಕರ ನಾವು BJP ಪಕ್ಷಕ್ಕೆ ಓಟ್ ಹಾಕಿದ್ದೀವಿ.
ಸೊ ಹಾಗೆ ಅಲ್ಲಿ ಒಂದು ಮನೆಯಲ್ಲಿ ಹಸುದೆಲ್ಲ ಇತ್ತು. ನಮಗೊಂದು ಎರಡು ಲೋಡ್ ಗೊಬ್ಬರ ಬೇಕಿತ್ತು. ಸೊ ನೋಡ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿ ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ನೋಡಿ, ಇದು ಕರು ಅವ್ರ ಮನೆ ಹೆಂಗಾರ ಇದ್ದಿತ್ತು. ಸೊ ಇಲ್ಲೊಂದು ಇದು ಮೇಕೆ. ಬಟ್ ನಾನು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಇದನ್ನು ಹಸಿನ ಕರ ಅಂತಂದೇಳಿ ಕನ್ಫ್ಯೂಷನ್ ಆದೆ. ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡೆ. ನೋಡಿ, ಅದು ಸೇಮ್ ನೋಡೋಕ್ಕೆ ಏನು ಹಸಿನ ಕರ ಕಂಡಂಗೆ ಕಾಣುತ್ತೆ. ಹಿಂದಿಂದ ಬೇಗ ಮಲಗಿತ್ತು ನಾನು ನೋಡಿದಾಗ. ಸೊ ಅಲ್ಲಿರೋ ಎಮ್ಮೆ ಅದು ಇನ್ನು ಈಯುತ್ತೆ, ಇವತ್ತು ಈಯುತ್ತೆ ಅಂದ್ಕೊಂಡಿದ್ದಾರೆ, ಅಂಟಾಡಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಅವರು ಕಾತ್ಕೊಂಡು ಕುಂತಿದ್ರು, ಎಮ್ಮೆ ಈಯುತ್ತೆ ಎಮ್ಮೆ ಈಯುತ್ತೆ ಅಂತ. ಸೊ ನಾವು ಗೊಬ್ಬರ ಐತೆ ಅಂತ ನೋಡೋಕೆ ಹೋಗಿದ್ವಿ ಅಷ್ಟೇ. ಸೊ ಅವ್ರಾಗ ಒಂದು 5 ಹಸುಗಳು ಅವೆಲ್ಲ ಇದ್ವು. ಹಂಗಾಗಿ ಸೊ ಇದೊಂದು ವಿಡಿಯೋನ ಕ್ಲಿಪ್ಪಿಂಗ್ ತಗೊಂಡ್ಬಿಡೋಣ, ಕೆಲವೊಬ್ರು ಯಾರಾದರೂ ನೋಡೋದಕ್ಕೆ ಚೆನ್ನಾಗಿ ಯಾವ ರೀತಿ ಅವ್ರು ಸಿಸ್ಟಮ್ ಮಾಡಿದ್ದಾರೆ ಅಂತಂದು ಹೇಳೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೊಂದು ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೆ.
ಅಂದ್ರೆ ನಾವು ತೊಳೆದ್ರೆ ನೀರು ಹೋಗುತ್ತಲ್ಲ ಹಂಗೆ. ನಾವು ಶೆಡ್ ಹೊಸ ಕಟ್ಕೋಬೇಕು ಅಂತಂದ್ರೆ ಸಿಸ್ಟಮ್ ಮಾಡಿದ್ವಿ.
ಸೊ ಅವ್ರು ಕೋಳಿನೂ ಸಾಕಿದ್ದಾರೆ, ಕೋಳಿ ಗೂಡನ್ನು ಮಾಡಿದ್ದಾರೆ ಅಲ್ಲೇನೆ ಒಂದು ಗ್ರೀನ್ ನೆಟ್ ಹಾಕ್ಬಿಟ್ಟು ಕೋಳಿ ಗೂಡನ್ನು ಮಾಡಿದ್ದಾರೆ.
ಆಮೇಲೆ ಹೂವು ಹೂವು ಪೂವು ಹಾಕಿದ್ವಲ್ಲ ನಾವು ಬಿಟ್ವಿ.
ಅದಾದಮೇಲೆ ನೋಡಿ ಇಲ್ಲಿ ಹಸುಗಳಿರೋ 5 ಹಸು. ಇದು ಎರಡನೇ ಹಸು ಕಾಣಿಸ್ತೈತಲ್ಲ, ಇದನ್ನು ಬರೀ 45,000 ತಂದರೆ.
ಇವಾಗ ಫ್ಲ್ಯಾಟ್ ಬರುತ್ತಾ?
ಬಟ್ ಹಸು ಮಾತ್ರ ತುಂಬ ಚೆನ್ನಾಗಿದೆ, ಬರೀ 45,000ಕ್ಕೆ. ಸೊ ಅವರು ಮೇಯ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ಹಸುನ ಕೊಟ್ಟವ್ರೆ. ಹೊಸಳ್ಳಿ ಅನ್ನೋ ಇದರಲ್ಲಿ ತಂದಿದ್ದಾರೆ. ಅವರು ತುಂಬ ಹಸುಗಳಿದಾವಂತೆ ಅಲ್ಲಿ.
ಹಾ
ಸೊ ಎಲ್ಲರೂ ಕೂತ್ಕೊಂಡು ಕಲ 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 ಮಾತಾಡ್ತಾಯಿದ್ರು. ಸೊ ಅವಾಗ ನಾನು ಸ್ವಲ್ಪ ಒಂದು ಕ್ಲಿಪ್ಪಿಂಗನ್ನು ತಗೊಂಡೆ.
ಎಲ್ಲ ಉಣ್ಣೆ
ನೋಡಿ.
ಈಗ
ಸೊ ಅವರೇನೋ ಬೂಸದು ಫೀಡು ಅಥವಾ ಯಾರೋ ಉಣ್ಣೆ ಔಷಧಿ ಹಚ್ಚೇನೋ ಆಗಿದೆ ಅಂತಂದೇಳಿ ಅದನ್ನು ಮಾತಾಡ್ತಾ ಇದ್ರು.
ಸುಸ್ತಾ ಇದಾವೆ ಬಿಸಿಲಿಗೂ ಅದಕ್ಕೂ.
ನಾನು ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಫ್ರೆಂಡ್ಸ್.
ಈ ಮೇಕೆ ಎಲ್ಲಿ ಬಿಡ್ತೀರಿ ಮೇಯಕ್ಕೆ?
ಸೊ ನೋಡಿ ಈಗ ಮನಿಕಂಡೈತೆ ಬೇಗ ನೋಡಿರಿ, ಇದು ಹಸಿನ ಕರ ಕಂಡಂಗೆ ಕಾಣುತ್ತೆ. ನಾನು ಹಂಗೆ ಕನ್ಫ್ಯೂಷನ್ ಅದು.
ಹೋತ ದೇವ್ರಿಗೆ ಬಿಟ್ಟವ್ರಂತ. ಒಂದು ಶಿಡ್ಲಂಗ್ ಕೊಟ್ಟಿಗೆ ಒಂದು ಬಿಟ್ಟು.
ಹಂಗೆ ನಾಳೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಶುಕ್ರವಾರದ ಬ್ಲಾಗ್ ವೋಟ್ ಹಾಕೋದು ಏನಾಗಿದೆ ಗೊತ್ತಿಲ್ಲ. ನಾನು ಹಾಕಿರೋದು ಮಾತ್ರ BJPಗೇನೆ.
ಮಾರ್ ದುಡ್ಡು ಕೊಡ್ತೀವಿ.
ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ.
ಈಗ ಮಾರ್ಕೊಂಡು ಹೊಂಟಿವಿ ಅಂದ್ರೆ ಯಾರಿಗಾರ ಕಡಿಯಕ್ಕೆ ಕೊಡ್ತೀವಿ.
ಯಾರು ವಿಡಿಯೋ ನೋಡಿದ್ರು ಬೇಜಾರಿಲ್ಲ. ಸೊಲ್ಲಿ ಗಿಲ್ಲಿ ನಾನು ಸಪೋರ್ಟ್ ಮಾಡಿದೆ BJPಗೆ ಅಂತ ಹೇಳ್ಬೋದು.
ಅಲ್ಲ, ಈಗ ಯಾರಾದ್ರೂ ಇಲ್ಲ ನಾವು ಮಾಡಲ್ಲ ಅಂದ್ರೆ ಮಾರ್ ದುಡ್ಡು ಕೊಡ್ತೀವಿ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ಲರೂ ಚೆನ್ನಾಗಿರಿ. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಬನ್ನಿ, ಹಾಗೆ ಸಪೋರ್ಟ್ ಮಾಡಿ.
ನಾವು ಅಲ್ಗೂ.